10,000 ರೂಪಾಯಿ ಕೊಟ್ಟು ಒಂದು ವರ್ಷ ಆಯ್ತು ಕಣೋ, 10 ದಿನದಲ್ಲಿ ಕೊಡ್ತೀನಿ ಅಂದಿದ್ಯಲ್ಲೋ, ಎಲ್ಲೋಲೋ? ಏ ಸ್ವಲ್ಪ ಅರ್ಜೆಂಟ್ ಇತ್ತು. ಹಲೋ ಹಲೋ, ನಮ್ಮ ಜನನೇ ಹಿಂಗೆ ದುಡ್ಡು ಇಸ್ಕೋತಾರೆ, ವಾಪಸ್ ಕೊಡ್ಬೇಕಾದ್ರೆ ಒಂದಲ್ಲ ಒಂದು ರೀಸನ್ ಕೊಡ್ತಿರ್ತಾರೆ. ಸೊ ನಿಮಗೂ ಈ ಥರ ಯಾವ್ದಾದ್ರು ಅನುಭವ ಆಗಿದೆಯಾ? ಫ್ರೆಂಡಿಗೆ ಯಾರಿಗೋ ಯಾರಿಗೋ ಒಬ್ರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಒಂದಿಷ್ಟು ಒಂದು ಅಮೌಂಟ್ ಕೊಟ್ಟಿರ್ತೀವಿ. ಸೊ ಅವ್ರು ಏನೇನು ರೀಸನ್ಸ್ ಕೊಡ್ತಾರೆ ಅಂತ, ಜನ ಏನು ಹೇಳ್ತಾರೆ, ಅವ್ರ ಅನುಭವ ಏನಾಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಇವಾಗ ಫ್ರೆಂಡ್ ಯಾರಾದರೂ ದುಡ್ಡು ಇಸ್ಕೊಂಡಿರ್ತಾರೆ, ಅವ್ರ ಹತ್ರ ವಾಪಸ್ ಇಸ್ಕೊಳ್ಳೋಕೆ ಏನು ಮಾಡಬೇಕು ಅಂತ?
ಏನು ಮಾಡಂಗಿಲ್ಲ ಅಣ್ಣ, ಫ್ರೆಂಡ್ಸಿಗೆ ಕೊಟ್ಮೇಲೆ ತಿರುಪತಿ ಉಂಡಿಗೆ ಹಾಕ್ದಂಗೆ ಅದು. ಏನು ಕೇಳಂಗಿಲ್ಲ, ಏನು ಮಾಡಂಗಿಲ್ಲ, ಸುಮ್ಮನೆ ಕೊಡ್ಬೇಕಷ್ಟೇ ಅಣ್ಣ. ಮತ್ತೆ ಅವ್ರು ತಿಳಿದೆ ಇವಾಗ ಅವ್ರ ಕಷ್ಟ ಕಾಲನಲ್ಲಿ ನಾವು ಕೊಟ್ಟಿವಂತ ಅವ್ರು ತಿಳಿದ್ಬಿಟ್ಟು ಅವ್ರು ನಮಗೆ ಕೊಡ್ಬೇಕಷ್ಟೇ. ಯಾಕಂದ್ರೆ ನಮ್ಮ ಎಮರ್ಜೆನ್ಸಿ ಬಂದಾಗ ಅವ್ರು ಮಾಡಬೇಕು.
ಸೊ ನಿಮ್ಗೆ ಎಮರ್ಜೆನ್ಸಿ ಬಂದಾಗ?
ಬಟ್ ಕೆಲವೊಂದು ದೋಸ್ತರು ಇರ್ತಾರಣ್ಣ, ಮಾಡ್ತಾರೆ, 100% ಮಾಡ್ತಾರೆ. ಕೆಲವೊಬ್ರು ಇರ್ತಾರೆ, ಕೆಲಸ ಮುಗೀತು ಅಂತ ಮುಗೀತು, ಫೋನ್ ಎತ್ತಲ್ಲ ಏನತ್ತಲ್ಲ. ಒಂದು ಕೆಲವೊಂದು ಸರ್ತಿ ಹಂಗೈತೆ, 100 ರುಪೀಸ್ 100 ರುಪೀಸ್ ಎಲ್ಲರ ಹತ್ರ ಇದ್ದೇ ಇರುತ್ತೆ. ಅವ್ರು ಏನಂತಾರೆ, ಇಲ್ಲ ಅಂತ ಹೇಳ್ಬಿಡ್ತಾರೆ ಅವರು. ನಾವು ಏನಂತೀವಿ ಅವಾಗ, ಯಾರಾದ್ರ ಬಲ್ಲಿ ಕೇಳ ಹಾಕೋಪ್ಪ, ಸ್ವಲ್ಪ ಅರ್ಜೆಂಟ್ ಅದ ಅಂತಂತೀವಿ. ಬಟ್ ಅವಾಗ ಅವ್ರು ಏನು ಮಾಡ್ತಾರೆ, ಫೋನ್ ಸ್ವಲ್ಪ ಸೈಲೆಂಟ್ ಇಡ್ತಾರೆ. ಆಮೇಲೆ ಕೇಳಿದೆ ಇಲ್ಲಪ್ಪ, ಎಲ್ರಿಗೂ ಕೇಳ್ದೆ ಇಲ್ಲ ಅಂತ ಹೇಳ್ತಾರೆ. 100 ರುಪೀಸ್ ಕಾಮನ್ ಆಗಿ ಎಲ್ರಿಗೂ ಸಿಕ್ಕೇ ಸಿಗ್ತಾವ, ಬಟ್ ಯಾರೂ ಮಾಡಲ್ಲ. ಬಟ್ ಕೆಲವೊಬ್ರು ಇರ್ತಾರೆ, ಒಂದು 100 ರುಪೀಸ್ ಎಲ್ಲ ನೀವು ಲಾಕ್ ರೂಪಾಯಿ ಕೇಳಿದ್ರು ಕೊಡೋರು ಇರ್ತಾರೆ. ಹಾಂ,
ಏನ್ ರೀಸನ್ಸ್ ಕೊಡ್ತಾರೆ? ಇವಾಗ ನೀವು ಕೊಟ್ಟಿರ್ತೀರ ದುಡ್ಡು, ಅವ್ರು ವಾಪಸ್ ಕೊಡಕ್ಕಾಗದೆ ಯಾವ ತರ ಕಾರಣಗಳು ಕೊಡ್ತಾರೆ?
ರೀಸನ್ಸ, ಏ ಇಲ್ಲಪ್ಪ ಸ್ಯಾಲ್ರಿ ಆಗಿಲ್ಲ, ಸ್ಯಾಲ್ರಿ ಆಗಿಲ್ಲ ಅಂತಾರೆ. ಸ್ಯಾಲ್ರಿ ಆಗುತ್ತೆ, ಸ್ಯಾಲ್ರಿ ಆಗೋಣ ನಾವು ಕೇಳಿರಲ್ಲ. ಯಾಕಂದ್ರೆ ಇವತ್ತೇ ಸ್ಯಾಲ್ರಿ ಇದೆ, ಹೆಂಗೆ ಕೇಳ್ಬೇಕಪ್ಪ ಫ್ರೆಂಡ್ ಅಂತ ನಾವು ಅಂತೀವಿ. ಬಟ್ ಅವರು ಅದನ್ನು ಉಳ್ಸ್ಕೊಂಬಲ್ಲ ಅವರು. ಏ ಇಲ್ಲ, ನಿನ್ನೆ ಬಂದಿತ್ತು, ನಾ ಅಲ್ಲಿ ಕಟ್ದೆ ಇಲ್ಲಿ ಕಟ್ದೆ ಅಂತ ಏನು ಮಾಡಲ್ಲ. ತಮ್ಮ ಹುಡುಗಿಯರ ಬಲ್ಲಿ ಎಲ್ಲ ಖರ್ಚು ಮಾಡ್ಕೋತ ಹೋಗ್ಬಿಡ್ತಾರೆ ಅವರು. ಮಟ್ಕ ಆಡ್ತಾರೆ, ಮಟ್ಕ ಆಡ್ಕೋತ ಹೋಗ್ತಾರೆ, ಹಿಂಗೆ ಎಲ್ಲ ಮಾಡ್ಕೋತ ಹೋಗ್ತಾರೆ ಅವರೆಲ್ಲ. ಹಂಗಾಗಿ ಕೊಡೋರ್ದು ಕೊಡಲ್ಲ, ನಮ್ದು ಎಲ್ಲಾನು ಮಾಡ್ಕೋತಾರೆ ಅವ್ರು. ಕುಡಿಯೋದು, ತಿನ್ನೋದು, ಆವಿಯೇಟ್ರಿಗೆ ಮಾಡೋದು, ಹಿಂಗೆ ಮಾಡ್ತಾರೆ ಅವ್ರು.
ನಿಮ್ ಕಡೆ ಸರ್?
ನಮ್ಮ ಕಡೆ ಅಮೌಂಟ್ ಸುಮಾರು ಜನಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ್ ಹತ್ರ. ಅವರು ನಮಗೆ ಆನೆಸ್ಟಲ್ಲಿ ರಿಟರ್ನ್ ಆಗಿ ಕೊಟ್ಟಿದ್ದಾರೆ. ಕೆಲವೊಬ್ಬರು ಕೊಟ್ಟಿಲ್ಲ, ಬಟ್ ನಾ ಕೇಳೋಕ್ಕೂ ಹೋಗಿಲ್ಲ ಅವರಿಗೆ.
ಹೇಳಕ್ ಹೋಗಿ.
ಸುಮಾರು ಜನ, ಜಾಸ್ತಿ ಜನ ಕೊಡಲ್ಲ ಅಂತ ಅಂತಾರೆ.
ಹಾ, ಕೊಡೋದಿಲ್ಲ ಅಂದ್ಬಿಡು.
ಕೊಡೋದೇ ಇಲ್ಲ ಜಾಸ್ತಿ. ಆಲ್ಮೋಸ್ಟ್ ಯಾರು ಇನ್ನು ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ ಅಂತ ಹಿಂಗೆ ಟೈಮ್ ಮುಂದಕ್ಕೆ ಹಾಕೋತ ಅಮೌಂಟ್ ಕೊಡಲ್ಲ. ಎಷ್ಟೋ ಜನ ಅಮೌಂಟ್ ಮೂರು ನಾಮ ಹಾಕಿದ್ದಾರೆ ನನಗೆ, ಅಮೌಂಟ್ ಕೊಟ್ಟಿಲ್ಲ ಜಾಸ್ತಿ ಯಾರು. ಅದೇನೋ ಆನೆಸ್ಟ್ ಆಗಿರೋರು ಅಷ್ಟೇ ಕೆಲವು ಜನ ಕೊಟ್ಟಿರೋದು, ಉಳ್ಕಿದೆಲ್ಲ ಅವ್ರ ರೊಕ್ಕ ಮನ್ನಾನೆ.
ಜನರಲ್ ಆಗಿ ತುಂಬಾ ಬೆಸ್ಟ್ ರೀಸನ್ಸ್ ಫೋನೇ ಎತ್ತಲ್ಲ. ಫೋನ್ ಎತ್ತಿದ್ರೆ ತಾನೇ ಕಾಸು ಕೊಡ್ಬೇಕು ಅಂತ ಫೋನೇ ಎತ್ತಲ್ಲ. ಕೊಟ್ಟಿದ್ದ ಮಗ, ಹೌದಾ, ಇಲ್ಲೇ ಒಬ್ಬ ಅವನೇ, ಹೌದಾ, ಏ ಏನ್ ಕೊಡಲ್ವಾ ಗುರು, ಏನ್ ಓಡೋಗ್ಬಿಡ್ತೀವಾ, ಏನ್ ಯಾರು ನೋಡ್ದಲ್ಲೇರ ಕಾಸು ಕೊಟ್ಟಿದ್ಯಾ ನೀನು, ಹಿಂಗಂತಾರೆ. ಇಸ್ಕೋಬೇಕಾದ್ರೆ ಮೊಲದ ತರ ಇರ್ತಾರೆ, ಇಸ್ಕೊಂಡಾದ್ಮೇಲೆ ಗಿಡದ ತರ ಆರ್ತಾ ಇರ್ತಾರೆ, ಕೈಗೆ ಸಿಗದಲ್ಲೇ ಇರಂಗೆ.
ಫಾರ್ ಎಕ್ಸಾಂಪಲ್, ನಾನೇನೋ ನಾಳೆ ನಂಗೆ ಬೇಕು ಅಂತ ಹೇಳಿರ್ತೀನಿ, ಅವ್ರು ಇವತ್ತು ರಾತ್ರಿ ಎಲ್ಲ ರೆಡಿ ಇದೆ ಅಲ್ವ, ನಾಳೆ ಬೆಳಗ್ಗೆನೆ ಕೊಟ್ಬಿಡ್ತೀನಿ ಅಂತ. ನಾನು ನೆಕ್ಸ್ಟ್ ದಿವಸ ನೋಡ್ತೀನಿ ಸ್ವಿಚ್ ಆಫು. ಆಮೇಲೆ ಒಂದು ವಾರ ಆದಮೇಲೆ, ಬ್ರೋ ನನ್ನ ಈ ಥರ ನಮ್ಮ ಫ್ಯಾಮಿಲಿ ಯಾರೋ ತೀರ್ಕೊಬಿಟ್ಟಿದ್ದಾರೆ ಅದು ಇದು. ಅದೇ ತಾತನ 3 ಸಲ ತೀರ್ಸಿದಾನು ಅವನು. ನಾವೇನು ಮಾಡೋಣ?
ಗೂಗಲ್ ಪೇ ಸರ್ವರ್ ಡೌನ್ ಆಗ್ಬಿಟ್ಟೈತೆ ಮಚ್ಚ. ಮಚ್ಚ, ಇವ್ ನಿನ್ ನಾಳೆ ಕೊಡ್ಬೇಕಂತಿದ್ದೆ ನಿನ್ಗೆ, ಇವತ್ತೆಲ್ಲೋ ಖರ್ಚಾಗೈತೆ ಮಚ್ಚ. ಲೋ ಮಚ್ಚ, ಒಂದ್ ವಾರದಿಂದ ಕಬಾಬ್ ತಿಂದಿರ್ಲಿಲ್ಲ, ಆ 100 ರೂಪಾಯಿ ಕಬಾಬ್ಗೆ ಹಾಕ್ಬಿಟ್ಟೆ ಮಚ್ಚ. ಏನೋ ಭಾರಿಯಾಗಿ ಕೊಡ್ತಾರೆ ಮಾತ್ರ.
ಇವಾಗ ನಾನು ನನ್ನ ಹುಡುಗಿನೆಲ್ಲ ಕರ್ಕೊಂಡು ಹೋಗ್ಬಿಟ್ಟೆ, ಸಡನ್ ಆಗಿ ಖರ್ಚು ಬಂದ್ಬಿಡ್ತು. ತಿರ್ಗಾ ನನ್ಗೆ ಆಕ್ಸಿಡೆಂಟ್ ಆಗೋಯ್ತು, ತಿರ್ಗಾ ನನ್ನ ಪೊಲೀಸ್ನವ್ರು ಹಿಡಿದ್ಬಿಟ್ರು. ಈ ಥರ ಬೇಜಾನ್ ಈ ಥರ ಹೇಳ್ಬಿಟ್ಟಿದ್ದಾರೆ. ನಮ್ಗಂತೂ ಇವಾಗ ಕೊಡೋಕ್ಕೆ ಭಯ ನಮ್ಗೆ, ಯಾರಿಗೆ ದುಡ್ಡು ಕೊಡ್ಬೇಕಂದ್ರೂ.
ಸರ್, ಈಸ್ಕೊಂಬೇಕಾದ್ರೆ ಚೆನ್ನಾಗೇ ಇರ್ತಾರೆ, ಕೊಡ್ಬೇಕಾದ್ರೆ ಏನಾದರೂ ಒಂದು ಕಾರಣ, ಅಲ್ಲಿ ಇಲ್ಲಿ ಓಡೋಗೋದು, ಅವ್ರ ಕೈಲಿ ಫೋನ್ ಮಾಡಿಸೋದು, ಹಂಗೆ ಅಲ್ಲಿದ್ದೀವಿ. ಆಮೇಲೆ ತಂದೆ ತಾಯಿನ, ತಂದೆ ಹಾಸ್ಪಿಟ್ಲಿಗೆ ಹೋಗವನೆ, ಇಲ್ಲ ತಾಯಿ ಸತ್ತೋದ್ರು, ಇಲ್ಲ ಅಣ್ಣ ಸತ್ತೋದ, ಇದೇ ರೀಸನ್ ಹೇಳೋದು. ದುಡ್ಡು ಈಸ್ಕೊಂಬ ಮಾತ್ರ ಚೆನ್ನಾಗೇ ಇರ್ತಾರೆ, ಕೊಡ್ಬೇಕಾದ್ರೆ ಮಾತ್ರ ಅವ್ರಿಗಾಗೋದೇ ಇಲ್ಲ. ಜನಗಳು ಏನೋ ಗೊತ್ತಿಲ್ಲ, ದುಡ್ಡು ಹೆಂಗೆ ಇಸ್ಕೊಂತಾರ ಹಂಗೆ ಕೊಟ್ರೆ ಅವ್ರಿಗೂ ಒಂದು ಬೆಲೆ ಇರುತ್ತೆ, ಈಸ್ಕೊಂಡವ್ರಿಗೂ ಒಂದು ಬೆಲೆ ಇರುತ್ತೆ. ಅದಿಲ್ಲ, ಬರೀ ಮೋಸ ಮಾಡೋ ಪ್ರಪಂಚ ಇದು.
ಇವರೆಲ್ಲ ಫ್ರೆಂಡ್ಸ್ ಎಲ್ಲ ಇಸ್ಕೊಂಡ್ರೆ ವಾಪಸ್ ಒಂದು ಕೊಡಲ್ಲ ಅದು.
ಏನ್ ರೀಸನ್ ಹೇಳ್ತಾರೆ?
ಇವನೇ ಕೊಟ್ಟಿಲ್ಲ ಸರ್, ಇವನೇ ಕೊಟ್ಟಿಲ್ಲ ನನಗೆ. ರೀಸನ್ ಏನಿಲ್ಲ ಸರ್, ವಾಪಸ್ ಒಂದು ಕೊಡಲ್ಲ ಅಷ್ಟೇ.
ನಾವು ಕೇಳಕ್ಕಾಗಲ್ಲ, ಅವರೇ ಕೊಡಲ್ಲ.
ಸೊ ಕೊಟ್ಬಿಟ್ಟು ಹಂಗೆ ಕೈ ತೊಳ್ಕೊಂಬಿಡು.
ಅಂದ್ರೆ ಬೇರೆ ನಾವು ಹೊರಗಡೆ ಹೋಗ್ತಾ ಇರ್ತೀವಲ್ಲ, ಅಲ್ಲಿಂದಲೇ ಸರಿ ಹೋಗುತ್ತೆ.
ಸೊ ಅಲ್ಲಿ ವಸೂಲಿ ಮಾಡ್ಕೊಳ್ಳೋದು.
ಕೊಟ್ರೆ ಕೈ ತೊಳ್ಕೊಂಡಂಗೆ ಅದು ವಾಪಸ್ ಒಂದು ಬರಲ್ಲ.
ವಾಪಸ್ ವಸೂಲಿ ಮಾಡೋದು ಹೆಂಗ್ ಮತ್ತೆ?
ಕಷ್ಟ ಸರ್, ವಾಪಸ್ ವಸೂಲಿ ಮಾಡೋದು ಕಷ್ಟ.
ತಿರುಪತಿ ಉಂಡೆ.
ಹಾಗೆ ಬಿಟ್ಬಿಡೋದಷ್ಟೇ. ಹಾಕ್ಬಿಟ್ರೆ ಉಂಡೆಗೆ ಹಾಕ್ಬಿಟ್ಟು ಅನ್ಕೊಂಡು ಸುಮ್ಮನೆ ಆಗ್ಬಿಡೋದು.
ಕೆಲವರು ಎಮರ್ಜೆನ್ಸಿ ದುಡ್ಡು ಬೇಕು ಅಂತ ಹೇಳ್ತಾರೆ, 10,000 20,000 ತಗೊಳ್ತಾರೆ, ನಮ್ಮ ಕಡೆಯಿಂದನೇ ತಗೊಳ್ತಾರೆ 10,000 20,000. ಅಮೌಂಟು ವಾಪಸ್ ಕೇಳೋಕೆ ಹೋದಾಗ ಏನಂತಾರೆ ಹೇಳ್ತಾರೆ, ಓ ಸಡನ್ನಾಗಿ ಅಮೌಂಟ್ ಸೆಟ್ಟಾಗಿಲ್ಲ, ಇಲ್ಲ ಫೋನ್ಪೇ ವರ್ಕ್ ಆಗ್ತಾಯಿಲ್ಲ, ಇಲ್ಲ ಗೂಗಲ್ ಪೇ ವರ್ಕ್ ಆಗ್ತಾಯಿಲ್ಲ, ಇಲ್ಲ ಒಂದೆರಡು ದಿನ ಬಿಟ್ಕೊಂಡು ಕೊಡ್ತೀನಿ, ಆ ಥರ ತುಂಬ ರೀಸನ್ ಕೊಡ್ತಾರೆ.
ಅಮೌಂಟ್ ಕೇಳಬೇಕಾದ್ರೆ ಅದೇ ನಾವು ಇಲ್ಲ ಮಚ್ಚಿ ಕೊಡಬೇಕಿತ್ತು, ನನಗೆ ಯಾರೋ ಇನ್ನೊಬ್ರು ಕೊಡಬೇಕಿತ್ತು, ಅವ್ರು ಕೊಟ್ಟ ತಕ್ಷಣ ಅವ್ರಿಗೇನೋ ಬೇರೆ ಕಡೆ ಏನೋ ಬರೋದಿದೆ, ಲೋನ್ಗೆ ಅಪ್ಲೈ ಮಾಡಿದ್ದಾನೆ, ಬಂದ ತಕ್ಷಣ ಕೊಟ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಏನಾದರೂ ಸುಳ್ಳು ಹೇಳ್ಕೊಂಡು ಹೋಗ್ತಿರ್ತಾನೆ. ನನಗೆ ಹುಷಾರಿಲ್ಲ, ಹಾಸ್ಪಿಟ್ಲು ಅದು ಇದು, ನನಗೆ ಈ ಥರ ಆಗಿದೆ, ಅಡ್ಮಿಟ್ ಆಗಿಬಿಟ್ಟಿದ್ದೀನಿ ಮಗ, ಹಾಸ್ಪಿಟ್ಲಲ್ಲಿ ಎಲ್ಲ ಖರ್ಚಾಗಿಬಿಟ್ಟಿದೆ, ಮನೇಲಿ ನಮ್ಮ ಫ್ರೆಂಡಿಗೆ ಹಿಂಗಾಗಿದೆ ಹಂಗಾಗಿದೆ ಮನೇಲಿ ಎಲ್ಲ ಹೇಳ್ತಾ ಇರ್ತಾರೆ.